Ballari ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾದೇಶದ ಮೇರೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎನ್ಎಚ್ಎಂ ಅಡಿಯ ಐಟಿಸಿ ಎಸ್ಬಿಸಿಸಿ ಕಾರ್ಯಕ್ರಮಗಳ ಅಡಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಹದಿನೈದು ಗ್ರಾಮಗಳಲ್ಲಿ ಆರೋಗ್ಯದ ಜಾಗೃತಿಯ ಕುರಿತಾದ ಬೀದಿ ನಾಟಕ ಕಾರ್ಯಕ್ರಮಗಳನ್ನು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಸಿರಿಗೆರೆ ಗ್ರಾಮದ ಧಾತ್ರಿ ರಂಗ ಸಂಸ್ಥೆಯು ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ದರೋಜಿ ಮತ್ತು ಡಿ ಅಂತಾಪುರ ಗ್ರಾಮಗಳಿಂದ ಪ್ರಾರಂಭಿಸಲಾಯಿತು. ಈ ಕಾರ್ಯಕ್ರಮಗಳಲ್ಲಿ ಸಂಡೂರು ತಾಲೂಕಿನ ಗ್ರಾಮಗಳಾದ ಮೆಟ್ರಿಕಿ, you Rajapur, ಕುರ್ಕ್ ಕುರೇಕುಪ್ಪ, ಒಡ್ಡು, ವಿ ನಾಗ್ಲಾಪುರ, ಜಯಸಿಂಗ್ಪುರ, ಲಕ್ಷ್ಮೀಪುರ, ಯಶವಂತನಗರ, ಬಂಡ್ರಿ, ಸ್ವಾಮಿಹಳ್ಳಿ, ಬೊಮ್ಮಘಟ್ಟ, ಚೋರನೂರು ಹಾಗೂ ಅಗ್ರಹಾರ ಗ್ರಾಮಗಳಲ್ಲಿ ಆರೋಗ್ಯ ಜಾಗೃತಿಯ ಕುರಿತಾದ ಬೀದಿ ನಾಟಕಗಳನ್ನು ಪ್ರದರ್ಶನಗಳನ್ನು ಹಮ್ಮಿಕೊಳ್ಳಲಾಯಿತು. ವರದಿ ಕಾಶಪ್ಪ ಸಂಡೂರು.
ಇಲ್ಲೆಲ್ಲ ಆಲ್ರೆಡಿ ಎಲ್ಲ ಕಾರ್ಯಕ್ರಮ ಬಗ್ಗೆ ನಿಮಗೆಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಎ ಎನ್ ಸಿ ವಿಷಯದಲ್ಲೂ, ತಾಯಿ ಕಾರ್ಡ್ ವಿಷಯದಲ್ಲೂ, ಮಕ್ಕಳು ಲಸಿಕೆ ಬಗ್ಗೆನೂ ಹೇಳಿದ್ದಾರೆ. ಹಾಗೂ ಮತ್ತು ಕುಷ್ಠರೋಗ ಬಗ್ಗೆನೂ ಹೇಳಿದ್ದಾರೆ. ಮತ್ತು ಟಿ ಬಿ ಕಾಯಿಲೆ ಬಗ್ಗೆ ಹೇಳ್ಯಾರ. ಈಗ ಎರಡು ವಾರ ಮೇಲ್ಪಟ್ಟು ಕೆಮ್ಮು ಇದ್ದರೆ ಹತ್ತಿರ ಇರೋ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಚೆಕಪ್, ಕಫ ಪರೀಕ್ಷೆ, ಎಕ್ಸ್ರೇ ಆ ಥರ ಮಾಡಿಸಿದ್ರೆ, ಒಂದು ವೇಳೆ ಪಾಸಿಟಿವ್ ಅಂತ ಬಂದರೆ ಆರು ತಿಂಗ್ಳು ಗುಳಿಗೆ ಸಿಗುತ್ತೆ, ಪರಿಪೂರ್ಣ ಗುಣ ಆಗುತ್ತೆ ಅಂತಲೂ ಅವರೆಲ್ಲ ಹೇಳ್ಯಾರ. ಆಮೇಲೆ ಡೆಂಗು, ಮಲೇರಿಯಾ, ಚಿಕನ್ ಗುನ್ಯ ಬಗ್ಗೆನೂ ಹೇಳಿದ್ದಾರೆ. ಈಗ ನಾವೆಲ್ಲ ನೀರಲ್ಲಿ ಹಿಡಿತಾ ಇರ್ತೀವ, ಡ್ರಮ್ಮಲ್ಲೆಲ್ಲ ಸ್ಟಾಕ್ ಆದರೆ ಅವು ಲಾರ್ವಾ ಹುಳಗಳಾಗಿ, ಅದರಿಂದ ಸೊಳ್ಳೆ ಆಗಿ, ಆ ಸೊಳ್ಳೆ ನಮಗೆಲ್ಲ ಕಡ್ದಾಗನೇ ನಮಗೆ ಡೆಂಗು ಜ್ವರ, ಮಲೇರಿಯಾ, ಚಿಕನ್ ಗುನ್ಯ ಬರ್ಬೋದು. ಹಾಗಾಗಿ ನಮ್ಮ ಆಶಾ ಅಕ್ಕವರೆಲ್ಲರೂ ಮನೆ ಮನೆ ಬಂದು ನೀರೆಲ್ಲ ಸ್ಟಾಕ್ ಮಾಡಬಾರ್ದು, ಎಲ್ಲ ಕ್ಲೀನ್ ಇಟ್ಕೊಂಡ್ರೆ ಸ್ವಚ್ಛತೆ ಬಗ್ಗೆನೂ ಹೇಳ್ತಾ ಇದ್ದಾರೆ. ನಾವು ಏರಿಯಾದಾಗ ಹೋದಾಗ ನಾವೆಲ್ಲ ಹೇಳ್ತಾ ಇದ್ದೀವಿ. ಏನಪ್ಪ ಅಂದ್ರೆ ನಮ್ಮನೆ ಸುತ್ತಮುತ್ತೆಲ್ಲ ಸ್ವಚ್ಛತೆಯಾಗಿ ಇಟ್ಕೊ ಇಟ್ಕೊಳ್ಬೇಕು. ಇನ್ನೊಂದು ಏನಪ್ಪ ಅಂದ್ರೆ ಮೂವತ್ತು ವರ್ಷ ಮೇಲ್ಪಟ್ಟವರೆಲ್ಲರೂ ಬಿ ಪಿ, ಶುಗರ್ ಅವೆಲ್ಲ ಚೆಕಪ್ ಮಾಡ್ಸ್ಕೊಂಡ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಈಗ ಬಿ ಪಿ, ಶುಗರ್ ಕಾಯಿಲೆಗಳು ಜಾಸ್ತಿ ಆಗ್ತಿದೆ, ಕ್ಯಾನ್ಸರ್ಸ್ ಅವೆಲ್ಲ ಜಾಸ್ತಿ ಆಗ್ತದೆ. ಹಂಗಾಗಿ ಮೂವತ್ತು ವರ್ಷ ಮೇಲ್ಪಟ್ಟವರು ಭಯ ಪಡ್ದೇ ಎಲ್ಲರೂ ಬಂದು B P, sugar, oral cancers ಆ ಥರ ಏನೋ ನಿಮ್ಗೆ ಸಮಸ್ಯೆ ಇದ್ರೆ ಬಂದು ಹೇಳಿದ್ರೆ ಅದ್ರ ಬಗ್ಗೆ ನಮ್ಮ ಕ ನಮ್ಮ ಹತ್ರದ ಚಿಕಿತ್ಸೆ ಇದ್ರೆ ನಾವು ಕೊಡ್ತೀವಿ. ನಮ್ಮ ಕಡೆ ಸಿಕ್ಕಿಲ್ಲ ಅಂದ್ರೆ ಹತ್ರ ಇರೋಂಥ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೇಳ್ತೀವಿ. ಹಂಗಾಗಿ ಎಲ್ಲರೂ ನಿಮ್ಗೆ ಏನೋ ತೊಂದರೆ ಆದರೂ ಯಾವುದೇ ರೀತಿ ಭಯ ಪಡ್ದೇ ಎಲ್ಲರೂ ಬಂದು ನಿಮ್ಗೆ ಏನು ತೊಂದರೆ ಇದ್ದರೂ ಆರೋಗ್ಯ ಇಲಾಖೆಗೆ ಹೇಳಿ ನಿಮ್ಮ ಸಮಸ್ಯೆಗೆ, ನಿಮ್ಮ ಆರ ಅನಾರೋಗ್ಯಕ್ಕೆ ಆರೋಗ್ಯವನ್ನು ಕಂಡುಕೊಳ್ಬೋದು ಅಂತ ನಾನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.